ದೊಡ್ಡದು ವಿಗ್ರಹ ಇದೆ ಆಂಜನೇಯ, ತುಂಬ ಚೆನ್ನಾಗಿ. ದೇವಸ್ಥಾನ ತುಂಬ ಒಳಗೆ ಬರಬೇಕು, ಖುಷಿ ಆಗ್ತಿದೆ ನನಗಂತೂ.
ನಮಸ್ಕಾರ ಎಲ್ಲರಿಗೂ, welcome back to Nandini Avinash Kannada vlogs. Ramanavami ದಿವಸ ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಬಿಡೋಣ, ನಮ್ಮದು ಮನೆ ದೇವ್ರ ವಾರ ಅಲ್ಲ, ಸೊ ಬೇಗ ಮುಗಿಸಿ ಫುಲ್ ಡೇ ಚಿಲ್ಲಾಗಿರೋಣ ಅಂತ ಅಂದ್ಕೊಂಡ್ವಿ. ಇನ್ನೇನು ಪೂಜೆಗೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಿದ್ದಂಗೆ ಸಡನ್ಲಿ ಪ್ಲ್ಯಾನ್ ಆಗಿದ್ದು ಆಚೆ ಹೋಗೋಣ ಇವತ್ತು, ಎಲ್ಲಾದರೂ ಔಟಿಂಗ್ ಹೋಗಿ ಬರೋಣ ಅಂತಂದ್ಬಿಟ್ಟು. ಸೊ ಹಾಗಾಗಿ ಹೊರಟಿದ್ದೀವಿ. ಬನ್ನಿ, ನಾವೆಲ್ಲ ಹೋಗ್ತೀವಿ ಅಂತ ನಿಮಗೂ ಗೊತ್ತಾಗುತ್ತೆ. ತುಂಬ ಬ್ಯೂಟಿಫುಲ್ ಪ್ಲೇಸಸ್ನ ಪ್ಲ್ಯಾನ್ ಮಾಡಿದ್ದೀವಿ, ನೋಡೋಣ ಹೇಗಿರುತ್ತೆ ಅಂತ. ಯೂಶ್ವಲಿ ಪ್ಲ್ಯಾನ್ ಮಾಡುವಾಗೆಲ್ಲ ನಾವು ಯಾವ್ದು ನೋಡಿರಲ್ವೋ ಅದೇ ಪ್ಲೇಸಸ್ನೇ ನಾವು ಪ್ಲ್ಯಾನ್ ಮಾಡ್ತೀವಿ. ಈ ಸರಿನೂ ಕೂಡ ಅದೇ ಥರ ನಾವು ನೋಡದೇ ಇರೋಂತಹ ಪ್ಲೇಸಸ್ನ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲೇ ಒಂದು ಪ್ಲೇಸ್ಗೆ ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ನೋಡೋಣ ಎಷ್ಟೊತ್ತಾಗುತ್ತೆ. ಆಲ್ರೆಡಿ 11:30, ನಾವು ರೀಚ್ ಆಗಿ 1 ಅವರ್ ಅಂತೂ ಬೇಕು, 1 ಅವರಲ್ಲಿ ಜಾಸ್ತಿ ಬೇಕು. ಹಂಗೆ ಒಂದು ಬ್ರೇಕ್ಫಾಸ್ಟಿಗೆ ಬ್ರೇಕ್ ಕೂಡ ತಗೋಬೇಕು. ಅಲ್ಲಿ ರೈಟ್ ಸೈಡ್ ಬಂತು, ಹೋಗಿ ಉಳ್ಕೊಳ್ಳೋಣ ಇವತ್ತು ಆ ಮನೇಲಿ. ಐತಾ ಹೆಂಗಿದೆ ಏನು ನೋಡು, ಸಖತ್ತಾಗಿದೆ. ಕೂಲ್ ತೋಟದ ಮಧ್ಯೆ ಮನೆ.
ಹಾಗೆಯೇ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ ಅಂತ ಹೇಳಿದ್ನಲ್ಲ, ಅಲ್ಲೇ ಆನ್ the way road ಸೈಡ್ನಲ್ಲಿ ಒಂದು ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಿಬಿಡೋಣ, ಹೊಟ್ಟೆ ಹಸಿದಿದೆ ಅಂತ ಅಂದ್ಬಿಟ್ಟು. ನಾವು ಹೊರಟಿದ್ದೆ ತುಂಬ ಲೇಟ್ ಆಗಿತ್ತಲ್ಲ, ಹಾಗಾಗಿ ಬ್ರೇಕ್ಫಾಸ್ಟಿಗೆ ಕೂಡ ಸ್ವಲ್ಪನೇ ಪ್ಯಾಕ್.
ಪ್ಲೇಟ್ಸ್ ಇವ್ರು 3 ಜನಕ್ಕೆ ಕೊಡ್ರಿ.
ನಮ್ದು ರಾತ್ರಿ ಸ್ವಲ್ಪ ಮಂಡಕ್ಕಿ ಹೆವಿ ಆಯ್ತು.
ಅಲ್ಲ ತಿನ್ರಿ, ಏನಾಗಲ್ಲ, ಖಾಲಿ ಮಾಡೋದಷ್ಟೇ, ಎಲ್ಲರಿಗೂ ಆಗತ್ತೆ. ನೀವು ಒಂದು ಪ್ಲೇಟ್ ತಗೊಂಡ್ಬಿಡ್ರಿ.
ಇನ್ನೊಂದು ಮುಂದೆ ಸ್ವಲ್ಪ ಏನಾದ್ರು ಸಿಕ್ಕಿದ್ರೆ ಒಂದ್ ರೌಂಡ್ ಆಗ್ಲಿ.
ತಂದೆ ಬಂದೆ.
ಬೇಡ ಪಿಯು.
ಸಾಕು.
ಬ್ರೇಕ್ಫಾಸ್ಟಿಗೆ ತಂದಿದ್ದು ತುಂಬ ಕಡಿಮೆ ಕ್ವಾಂಟಿಟಿ. ಸೊ ಮನೇಲಿದ್ದಿರೋ ಗ್ರೇಪ್ಸು, ಬನಾನಾ ಏನೇನಿತ್ತು ಎಲ್ಲ ಎತ್ಕೊಂಡಿದ್ದೆ. ಆ್ಯಂಡ್ ದೇವ್ರ ನೈವೇದ್ಯಕ್ಕೆ ಅಂತ ಒಂದು ಇಬ್ಬರು ತಿನ್ನೋಷ್ಟು ಕೋಸಂಬರಿ, ಆಮೇಲೆ ಒಂದು 2 ಲೋಟ ಆಗೋಷ್ಟು ಪಾನಕ ಮಾಡ್ಕೊಂಡಿದ್ದೆ. ಅದನ್ನು ಎಲ್ಲ ಪ್ಯಾಕ್ ಮಾಡ್ಕೊಂಬಿಟ್ಟು ಬಂದ್ವಿ. ಈ ಥರ ನನಗೆ ಹೊರಗಡೆ ಎಲ್ಲ ಹೋದಾಗ ಹೋಟೆಲ್ಗೆ ಹೋಗೋಕ್ಕಿಂತ ಈ ರೀತಿ ಏನಾರು ಫುಡ್ ಕುಕ್ ಮಾಡಿಕೊಂಡು ಈ ರೀತಿ ಸೈಡಲ್ಲಿ, ರೋಡ್ ಸೈಡಲ್ಲಿ ಅಥವಾ ಎಲ್ಲೋ ಒಂದು ಫ್ರೀ ಜಾಗ, ಮರದ ನೆರಳಲ್ಲಿ ಕುತ್ಕೊಂಡು ತಿನ್ನೋದು ನನಗಂತೂ ತುಂಬಾ ಇಷ್ಟ ಆಗುತ್ತೆ.
ಬಾಯ್ ಯದುವೀರ್, ಬಾಯ್ ಯದುವೀರ್, ಬಾಯ್.
ಯದುವೀರ್.
ಒಂದ್ ಸ್ಪ್ರೇ ಹೊಡಿಲ್ಲ.
ಬೇಡಪ್ಪ.
ಸ್ಮೆಲ್ ಆಗುತ್ತೆ.
ಆಲ್ರೆಡಿ ಸ್ಮೆಲ್ ನೋಡಿ, ಆಲ್ರೆಡಿ ಸ್ಮೆಲ್ ಇತ್ತು. ಸಾಕು ಸಾಕು ಸಾಕು.
ಸೊ ಅಲ್ಲಿಂದ ಹೊರಟ್ವಿ. ನಮ್ಮ ಯದುವೀರಂತೂ ಅವ್ರ ಜೊತೆಗೆ ಹೊರಟ್ಬಿಟ್ಟ, PU ಜೊತೆಗೆ ಅವ್ನು ಇರ್ತೀನಿ ಅಂತ ಅಂದ್ಬಿಟ್ಟು. ಆ್ಯಂಡ್ ನಾವು ಬಂದಿದ್ದು ಫಸ್ಟ್ ಪ್ಲೇಸ್ ಬಂದ್ಬಿಟ್ಟು ಈ ರೀತಿ ಚಿಕ್ಕಮಗಳೂರು, ಕೊಪ್ಪ ತಾಲೂಕು. ಸೊ ತೋಟದ ಮಧ್ಯೆ ಇರುವಂತಹ ದೇವಸ್ಥಾನ, ಕಮಂಡಲ ಗಣಪತಿ ದೇವಸ್ಥಾನ. ಈ ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ಫೇಮಸ್ ಆಗ್ತಾಯಿದೆ ಅದು. ಚೆನ್ನಾಗಿದೆ ಒಂಥರ, ತೋಟದ ಮಧ್ಯ, ತೋಟನೇ ಅದು, ಬಟ್ ಅಲ್ಲೆಲ್ಲ ನೋಡಿದಾಗ ಕಾಡು ಥರನೇ ವೈಬ್ ಬರುತ್ತೆ. ಚೆನ್ನಾಗಿತ್ತು. ನಾವು ಹೋಗಿ ರೀಚ್ ಆದಾಗ ಅರೌಂಡ್ 1, 1:30 ಆಗಿತ್ತು. ದೇವಸ್ಥಾನ ಕ್ಲೋಸ್ ಇತ್ತು, ಬಟ್ ತುಂಬ ಜನ ಬರ್ತಾನೇ ಇದ್ದರು. ಕ್ಲೋಸ್ ಮೀನ್ಸ್ ಕಂಪ್ಲೀಟ್ ಏನು ಕ್ಲೋಸ್ ಆಗಿರಲ್ಲ, ಫುಲ್ ದೇವರೆಲ್ಲ ಕಾಣಿಸುತ್ತೆ. ಹಾಗಾಗಿ ಜನಗಳು ಬಂದು ಹೋಗಿ ಮಾಡ್ತಾನೆ ಇರ್ತಾರೆ. ಸೊ ಇಲ್ಲಿ ಒಂದು ತೀರ್ಥ ಇದೆ ಇದು. ಇಲ್ಲಿ ಕೂಡ ತೀರ್ಥ ಎಲ್ಲ ಚಿಮುಕಿಸ್ಕೊಂಡು. ಆ್ಯಂಡ್ ಚಿಕ್ಕಮಂಗ್ಳೂರಲ್ಲಿ ನಾವು ಯಾವುದೇ ಉಗಮ ಸ್ಥಾನಕ್ಕೆ ಹೋದರೂ ಆ ನೀರನ್ನು ಆರಾಮಾಗಿ ಕುಡಿಬೋದು. ಯಾಕಂದರೆ ಚಿಕ್ಕಮಂಗ್ಳೂರಲ್ಲಿ ಬರೋ ಎಲ್ಲ ಗುಡ್ಡಗಳಿಂದ ಬರುತ್ತಲ್ಲ, ಕಂಪ್ಲೀಟ್ಲಿ ಮಿನರಲ್ ವಾಟರ್ ಅದು. ಆ್ಯಂಡ್ ಹಾಗೆ ಅಲ್ಲಿ ತೀರ್ಥ ಎಲ್ಲ ಚಿಮುಕಿಸ್ಕೊಂಡು ನಾವಿಲ್ಲಿ ದೇವ್ರ ದರ್ಶನಕ್ಕೆ ಬಂದ್ವಿ.
No no PU, no. Yes friends, Kamandala Ganapati ದೇವಸ್ಥಾನ ಇಲ್ಲೇ ಇರೋದು. ಬೇಡ ಪಿಯು. ಇದೇ ಬ್ರಾಹ್ಮಿ ನದಿ ಉಗಮ ಸ್ಥಾನ. ಮೃಗವಧೆಯಲ್ಲಿ ದೇವರು ಅಲ್ಲ, ಸಾರಿ, ಬ್ರಾಹ್ಮಿ ನದಿ ಹರಿಯುತ್ತಲ್ಲ, ಅದರದ್ದು ಉಗಮ ಸ್ಥಾನ. ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ ವೆದರ್.
ಕಾಯ್ ಕಾಯ್.
ಏ ಬಿಡು, ಲಿಕ್ಕಿ ಲಿಕ್ಕಿ ಲಿಕ್ಕಿ, ಡೋರ್ ಮುರಿದಾಗತ್ತಂಗೆ ಮಾಡಿದೆ ಅವನು ಮೂರು.
ಶಕ್ತಿ ಇಲ್ವಾ?
ಬಾಯ್ಸ್ ಫ್ರೆಂಡ್ಸ್, ಕಮಂಡಲ ಗಣಪತಿ ದೇವಸ್ಥಾನ ಪುಟ್ಟ ದೇವಸ್ಥಾನ. ತುಂಬ ಒಳಗೆ ಬರಬೇಕು. ಆಮೇಲೆ ಒಂದು ಸ್ವಲ್ಪ ದೂರ ರೋಡು ಚೆನ್ನಾಗಿಲ್ಲ. ಸೊ ನೋಡೋ ಇಂಟ್ರೆಸ್ಟ್ ಇರೋ ಒಂದ್ಸರಿ ನೋಡ್ಕೊಂಡು ಹೋಗ್ಬೋದು. ಚೆನ್ನಾಗಿದೆ. ಅಂದರೆ ಸುತ್ತ ಎನ್ವೈರ್ಮೆಂಟ್ ಚೆನ್ನಾಗಿದೆ, ಕೂಲಾಗೆ.
ನೀನ್ ಅವತ್ ಮಾಡಿದ್ದಲ್ಲ, ಆ ಥರ ಆಗತ್ತೆ.
ಗಿಜಿ ಗಿಜಿ ಬಜಿ ಗಿಜಿ ಏನಿಲ್ಲ. ಫುಲ್ಲು ತೋಟನೋ ಕಾಡೋ ಇದು, ಮಧ್ಯದಲ್ಲಿ ತೋಟ ಅನ್ಸುತ್ತೆ. ಕಾಫಿ ಪ್ಲಾಂಟೇಶನ್ಸ್ ಎಲ್ಲ ಇದೆ. ಇದು ಮುಗಿಸ್ಕೊಂಡು ಹೊರಟ್ವಿ.
ಈ ಕಾಲಲ್ಲೇ ಅಲ್ಲಿ ಮುಂದೆ ಇಲ್ಲೇ ಮಾಡ್ತೀವಲ್ಲ.
ಟರ್ನಿಂಗ್. ಟರ್ನಿಂಗ್ ಹೆಂಗೆ?
ಡೋಸಾ. ಅದು ಯಾವ್ದು ಸಾಂಗ್ ಇದೆ ಅಲ್ಲ, ಭಾರತ ಮೇಲೆ ಸಾಂಗ್ ಇದೆ ಅಲ್ಲ.
ಸಿಟ್ ಕ್ವೈಟ್ಲಿ ಐತಾ ಟರ್ನಿಂಗ್ ಜಾಗ ಇಲ್ಲ, ಕಷ್ಟಪಟ್ಟು ಮಾಡ್ಕೋಬೇಕು.
ಅದಕ್ಕೆ ಅವ್ರ ನೆನ್ನೆ ಸಾಂಬಾರ್ ಕಪ್ಪಲ್ ಕಚ್ಚ ಕಚ್ಚ ಬಿರಿಯಾನಿ ಹಿಂದೆ ಕಾರ್.
ಮೇಲ್ಗಡೆ ತೋಟಗಳೆಲ್ಲ ಇರುತ್ತಮ್ಮ. ಇನ್ನೊಂದು ಸೈಡಿಗೆಲ್ಲ ಅದು ಕಾಫಿ ಎಲ್ಲ ಇದೆ ನೋಡು. ಇದೆಲ್ಲ ಕಾಫಿ ಎಲ್ಲ ಹಾಕಿದೆ, ಮಧ್ಯೆ ಇರೋದೆಲ್ಲ ಕಾಫಿ. ನಮ್ಮ ಕಾಫಿ ಸಾಕಾದಾಗಿತ್ತು, ಎಕ್ಸಲೆಂಟ್ ಆಗಿದೆ ಕಾಫಿ.
ಸ್ಟಾರ್ಟಿಂಗ್ ನಂಗೆ ಇಷ್ಟ ಆಗಿಲ್ಲ, ಆಮೇಲೆ
ನನಗೆ ಟೀ ಇಷ್ಟ, ಕಾಫಿ.
ನನಗೂ ಟೀ.
ಏ ಹುಷಾರ್, ತೆಗಿಬೇಡ. ಡೋರ್ ತೆಗಿಬೇಡ.
ಕಾಲು ತೆಗಿಬೇಡ. ಅವರು ಅಲ್ಲೇ ನೆರಳಿಗೆ ಹಾಕಕ್ಕೆ ಹುಡುಕಿದ್ರು.
ಹೋಗೋಣ. ಚೆನ್ನಾಗಿದೆ. ಅದೇನು ಹೋಮ್ ಸ್ಟೇನ ಏನು ದೇವಸ್ಥಾನದ? ಸಖತ್ತಾಗಿದ್ದಲ್ಲ. ಬಾ, ತೆಗಿಬೋದಾ? ಅಲ್ಲ, ಇದು ಎಷ್ಟು ದೊಡ್ಡ ಆರ್ಚ್ ಇದೆ ಅಲ್ವಾ?
ನಾವು ನೆಕ್ಸ್ಟ್ ಬಂದಿದಂತಹ ದೇವಸ್ಥಾನ ಬಂದ್ಬಿಟ್ಟು ಹರಿಹರಪುರ ಅಂತ ಅಂದ್ಬಿಟ್ಟು. ನಾನು ಇದನ್ನು ಎಲ್ಲೋ ಒಂದ್ಸರಿ ಯಾವಾಗಲೋ ಕೇಳಿದ ನೆನಪು, ಬಟ್ ಎಕ್ಸಾಕ್ಟ್ಲಿ ಇಲ್ಲೇ ಅಂತ ಗೊತ್ತಿರಲಿಲ್ಲ. ಸೊ ಇವಾಗ ಬರ್ತಾಯಿದ್ದೀವಲ್ಲಿ. ನಾನೇನೋ ಒಂದು ಸಿಂಪಲ್ ದೇವಸ್ಥಾನ ಅಂತ ಅಂದ್ಕೊಂಡು ಬಂದೆ, ಬಟ್ ಆರ್ಚ್ ನೋಡಿ ಓ ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ ಅಂತ ಅಂದ್ಕೊಂಡು ನೋಡಿಕೊಂಡು ಹಾಗೆ ಒಳಗೆ ಹೋದೆ. ಒಳಗೆ ಹೋದಾಗ ಇಲ್ಲಿ ಸ್ವಲ್ಪ ಏನೋ ಪೇಂಟ್ ಎಲ್ಲ ಮಾಡ್ತಾಯಿದ್ರು, ಏನಕ್ಕೆ ಅಂತ ಅಂದ್ಕೊಂಡು ಹೋದ್ವಿ. ಆಮೇಲೆ ಗೊತ್ತಾಯಿತು ಇನ್ನೊಂದು 2 ಡೇಸ್ ಆದಮೇಲೆ ಅಲ್ಲಿ ಬ್ರಹ್ಮೋತ್ಸವ ಇದೆ, I means third year anniversary ಟೆಂಪಲ್ದು ಅಂತ ಅಂದ್ಬಿಟ್ಟು. ಇಲ್ಲಿ ತುಂಬ ದೊಡ್ಡ ಆಂಜನೇಯ ಇದೆ. ಅರೌಂಡ್ ಇದೊಂದು 20 ಫೀಟ್ ಅಂತ ಅಂದ್ಕೊಳ್ತೀವಿ, 20 ಫೀಟಷ್ಟು ದೊಡ್ಡದು. ಹಾಗೆಯೇ ಬರೀ ಆಂಜನೇಯ ಅಂತಂದರೆ ಆಂಜನೇಯನ ಅಲ್ಲಿ ಮೂರ್ತಿ ಕಟ್ಸಿರೋದು, ಅಲ್ಲಿ ಆಂಜನೇಯ ಕಾಲಿಟ್ಟಿರುವಂತಹ ಜಾಗ, ಅಂದರೆ ಆಂಜನೇಯನ ಪಾದ ಸ್ಪರ್ಶ ಆಗಿರುವಂತಹ ಜಾಗ.
ಚಿನ್ನು, ಕೈ ಮುಗಿ ಮಗ, ಕೈ ಮುಗಿ. ಚಿನ್ನು, ಕೈ ಮುಗಿ ಮಗ. ಹೋಗು, ಆಂಜನೇಯ ಕಾಲಿಟ್ಟಿರೋದು, ಕೈ ಮುಗಿ. ಜಯರಾಮ್ ಶ್ರೀರಾಮ್ ಹೇಳು, ಕೈ ಮುಗಿ. ತಲೆ ಬಗ್ಸು. ಜಯರಾಮ್ ಶ್ರೀರಾಮ್ ಹೇಳು, ಜಯರಾಮ್ ಶ್ರೀರಾಮ್ ಹೇಳು, ಹನುಮಾನ್ ಚಾಲೀಸ್, ಜಯ ಹನುಮಾನ್ ಹೇಳು, ಹೇಳು, ಹೇಳು. ಆಂಜನೇಯನ ಕಾಲಿಟ್ಟಿರೋದು ಗುರುತು.
ಎಷ್ಟು ದೊಡ್ಡದಿತ್ತು.
ಇದು ಸಣ್ಣದಿದೆ ಆ್ಯಕ್ಚುಲಿ. ಹಾಂ,
ಈ ಪ್ಲೇಸ್ ಕೂಡ ಚೆನ್ನಾಗಿದೆ. ಅದು ಅಲ್ಲದೆ ನಮಗೆ ರಾಮನವಮಿ ದಿವಸ ನಾವು ಬಂದಿದ್ದಂಥ ಖುಷಿನೇ ಕೊಡ್ತು. ಆಂಜನೇಯ ಟೆಂಪಲ್ ಕೂಡ ರಾಮನವಮಿ ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರಲ್ಲ.
ಇದು ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಸಖತ್ತಾಗಿದೆ.
ನಾನು ಹರಿಹರಪುರ ಅಂತ ನನಗೆ ಕೇಳಿದ ನೆನಪು ಬರೀ ಆಂಜನೇಯ ಅಂತ. ಆದರೆ ಹಾಗೆ ಮುಂದೆ ಹೋಗಿ ಒಂದು ಸ್ವಲ್ಪ ನಡಿಲಿಕ್ಕೆಲ್ಲ ಇದೆ, ಚೆನ್ನಾಗಿದೆ. ನಿಮಗೆ ಮುಂದೆ ತೋರಿಸ್ತೀನಿ. ಅಲ್ಲಿ ಮುಂದೆ ಹೋದರೆ ಎಷ್ಟು ದೊಡ್ಡದಾಗಿರುವಂತಹ ಟೆಂಪಲ್ ಇದು ಬಂದ್ಬಿಟ್ಟು ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ದೇವಸ್ಥಾನ. ನನಗೆ ಹೊರಗಡೆ ನೋಡುತ್ತಿದ್ದಂಗೆ ತುಂಬಾ ಖುಷಿ ಆಯಿತು ಮಾತ್ರ.
ಎಸ್ ಫ್ರೆಂಡ್ಸ್, ಹರಿಹರಪುರಕ್ಕೆ ಬಂದ್ವಿ. ಅಲ್ಲಿ ಆಂಜನೇಯ ನೋಡಿ ಒಂಥರ ಖುಷಿ ಆಯಿತು. ಇಲ್ಲಿ ನೋಡಿದ್ರೆ ಇನ್ನೂ ಎಕ್ಸಲೆಂಟ್ ಇದೆ ದೇವಸ್ಥಾನ. ಸೊ ನೋಡ್ತಿದ್ದಂಗೆ ಖುಷಿ ಆಗ್ತಿದೆ ನನಗಂತೂ. ಸೊ ಇಲ್ಲಿ ಬಂದವರೆಲ್ಲ ಮಸ್ಟ್ ವಿಸಿಟ್ ಅಂತ ಅನ್ಕೊತೀನಿ. ಶೃಂಗೇರಿ ಹತ್ರ ಬಂದವರು, ವೆರಿ ನಿಯರ್ ಇದೆ. ಕಮಂಡಲ ಗಣಪತಿಯಿಂದ ಅರೌಂಡ್ ಒಂದು 10 ಕಿಲೋಮೀಟರ್ಸ್ ಅಂತೂ ಬಂದ್ವಿ. ಸೊ ಸಕ್ಕತ್ತಾಗಿದೆ ಮಾತ್ರ. ಸೊ ಒಳಗೆ ಹೋಗೋಣ, ಭಯಂಕರ ಚೆನ್ನಾಗಿದೆ, ಸಖತ್ ಖುಷಿ ಆಯಿತು ನನಗೆ ಮನಸ್ಸಲ್ಲಿ. ಎಷ್ಟು ವಾಸ್ಟ್ ಇದೆ ಆ್ಯಕ್ಚುಲಿ, ರಿಯಲಾಗಿ ಬಂದು ನೋಡ್ಬೇಕು, ಮಸ್ತ್ ಇದೆ ಮಾತ್ರ. Must visit place. So ತಪ್ಪದೆ ನೋಡಿ ಪ್ಲೇಸ್, ಅಷ್ಟು ಚೆನ್ನಾಗಿದೆ. ದೇವಸ್ಥಾನದ ಒಳಗೆ ಹೋಗಿಲ್ಲ ನಾನು, ಈಗ ಹೋಗ್ತಾ ಇದ್ದೀನಿ. ಸೊ ಈಗ ಟೈಮ್ ಬಂದುಬಿಟ್ಟು 4:30, ಎಷ್ಟು ಬಿಸಿಲು, ಬಟ್ ಇಲ್ಲಿ ಮಾತ್ರ ನನಗೆ ಖುಷಿ ಆಗ್ತಿದೆ ನೋಡಿದ್ದಕ್ಕೂ. ತಂಪೊತ್ತಲ್ಲಿ ಬಂದಿದ್ರೆ ಇನ್ನೆಷ್ಟು ಖುಷಿ ಆಗ್ತಿತ್ತೋ ಗೊತ್ತಿಲ್ಲ. ಸೊ ಎಲ್ಲ ಕಡೆ ಹೋದರು.
ಇಲ್ಲಿ ಇನ್ನೂ ಎಕ್ಸಲೆಂಟ್ ಇದೆ, ಸೂಪರ್. ಏ ಲಿಖಿತ್, ಎಲ್ಲಿದ್ದೀರಾ? ಅಲ್ಲಿದ್ದೀರಾ? ಸೆಕೆಂಡ್ ಅಲ್ಲಿದ್ದಾರೆ. ಇಲ್ಲಿ ಫ್ರಂಟ್ ವ್ಯೂ ತೋರಿಸ್ತೀನಿ ಆಮೇಲೆ. ಇಲ್ಲೆಲ್ಲ ಏನೋ ಮಾಡ್ತೀರ, ಫೋಟೋಸ್ ತೆಗಿತಿದ್ದೀರಾ? ಓ ಕಾಲು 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 ಕಾಲು.
ತುಂಗಾ ರಿವರ್.
ಇಲ್ಲೇ ಇದೆಯಾ ತುಂಗಾ ರಿವರು?
ಅಲ್ಲೆಲ್ಲ ನೀರಲ್ಲಿ ಸ್ನಾನ ಮಾಡ್ತಾರೆ, ಸ್ನಾನ ಮಾಡ್ತಾರೆ.
ಹೌದಾ? ಹೌದಾ? ಇಲ್ಲೇ ತಂದು ಆಟಾಡ್ಲಿ ಬಿಡ್ರಿ ಅವ್ರಂಗ್ರೆ. ಇಲ್ಲೇ ತುಂಗಾ ನದಿ ಹರಿತಿದೆ, ಎಷ್ಟು ಚೆನ್ನಾಗಿ. ಝೂಮ್ ಮಾಡಿ ತೋರಿಸ್ತೀನಿ, ಎಷ್ಟು ಚೆನ್ನಾಗಿದೆ. ಸೊ ಇವಾಗ ಟೆಂಪಲ್ ಹತ್ರ ಹೋಗೋಣ. ಕಾಲಂತೂ ಹೆವಿ ಸುಡ್ತಿದೆ, ಹಂಗೆ ಕಾಲು ಇಡಕ್ಕೆ ಬರಲ್ಲ ಒಂದು ಸೆಕೆಂಡ್ ಕೂಡ. So let's go. View of the temple. So ಹಿಂಗೆ ಎದುರುಗಡೆ ದೇವಸ್ಥಾನ, ಹಿಂಗೆ ಸ್ಟ್ರೈಟ್ ಎದುರುಗಡೆ ನೋಡಿ ತುಂಗಾ ನದಿಗೆ ಹೋಗೋದು. ಇಲ್ಲಿಂದ ಹೆಂಗೆ ಕಾಣುತ್ತೆ ರಿವರ್ ವ್ಯೂ, ಎಕ್ಸಲೆಂಟ್. ಮಗನೇ ಹಾಂ ನಡಿ, ದೇವ್ರ ದರ್ಶನ ಮಾಡೋಣ.
ಅಲ್ಲಿ ಒಳಗೆ ಫೋನ್ ಇಲ್ಲ,
ಒಳಗಡೆ ಹೋಗೋಣ.
ಫೋನ್
ಹೌದಾ ಎಸ್ ಫ್ರೆಂಡ್ಸ್, ಸಖತ್ತಾಗಿದೆ ಮಾತ್ರ ದೇವಸ್ಥಾನ, ಒಂಥರ ವೈಬು ತುಂಬ ಚೆನ್ನಾಗಿದೆ.
ಅಲ್ಲಿ ಒಳಗೆಲ್ಲ ವೀಡಿಯೋ ಮಾಡಕ್ ಕೊಟ್ಟಿದ್ದಾರೆ, ನಾವೇ ಮಾಡಿಲ್ಲ.
ಒಳಗೆ ವಿಡಿಯೋ ಮಾಡೋಂಗಿಲ್ಲ. ಹೆಂಗಿದೆ ಅಂದರೆ ನನಗೆ ಇಷ್ಟು ಖುಷಿಯಾಗಿ ದೇವ್ರ ದರ್ಶನ ಮಾಡಿದ್ದು, ಬಾ ಮನ್ಸಿಗೆ ಖುಷಿ ಆಗ್ಬಿಡ್ತು. ಫುಲ್ ಒಂಥರ ಟೈರ್ಡ್ ಟೈರ್ಡ್ ಫೀಲಿಂಗ್ ಇತ್ತು, ಅದೆಲ್ಲ ಹೋಗ್ಬಿಡ್ತು ನೋಡಿದ ತಕ್ಷಣ, ಅಷ್ಟು ಖುಷಿ ಆಯಿತು. 10, 12.5 ವರ್ಷ ತೊಗೊಂಡಿಯಾರಂತೆ ಟೆಂಪಲ್ ಕಟ್ಟೋಕ್ಕೆ. ಕೋವಿಡ್ ಟೈಮಲ್ಲಿ 2 ಇಯರ್ಸ್ ಲಾಸ್ ಆಗಿ ಈಗ 2022 ಏಪ್ರಿಲಲ್ಲಿ ಆಗಿರೋದು. ನಾಳೆ ಇಲ್ಲಿ ಎಷ್ಟು ನೆಮ್ಮದಿಯಾಗಿ ಕೂತ್ಕೊಂಡು, ಎಷ್ಟು ಪೀಸ್ಫುಲ್ಲು ಆ್ಯಂಡ್ ಈ surroundings, my god, super super super. Yes friends, ನಾವು ಅಲ್ಲಿ ಹೋಗಿದ್ವಲ್ಲ ಅದು ಅಲ್ಲಿ ನೋಡಿ. ಸೊ ಅದು ವಜ್ರ ಸ್ತಂಭ, ಗೋಲ್ಡನ್ ಕಲರು. ನಾವು ಹೋಗಿದ್ದ ಟೆಂಪಲ್ ಇಷ್ಟು ದೂರ ಇದೆ, ಬಟ್ ಈ ಇದ್ರಲ್ಲಿ ಹೋಗ್ಬೇಕು ನಡ್ಕೊಂಡು ಇದರಲ್ಲಿ. ಸೊ ದೂರ ಅಂತಲೇ ಅನಿಸಲ್ಲ, ಎಕ್ಸಲೆಂಟ್ ಪ್ಲೇಸ್. This one ಅದು ಅಲ್ಲಿಂದ ಕಾಣಿಸಲ್ಲ, ಇಲ್ಲಿಂದ ಮಾತ್ರ ಕಾಣಿಸುತ್ತೆ. ಸಕ್ಕತ್ತಾಗಿದೆ, ಇಷ್ಟು ದೂರ ಇದೆ. ಇದು ನಾನು ಆಗಲೇ ನೋಡೇ ಇರಲಿಲ್ಲ ಕೂರ್ಮನ್ನ, ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿಂದ ನಮ್ಮ ಆಂಜನೇಯ ಹಿಂಗೆ ಕಾಣಿಸ್ತೆ.
ಹಂಗೆ ಹೋಗ್ಬೇಕು ರೋಡ್.
ಸೊ ಫೈನಲಿ 4 ಆಯಿತು ಅಲ್ಲ ಈ ವರ್ಷದಲ್ಲಿ. ಜೂನಿಂದ ದಾಂಡೇಲಿ, ಹಾಂ ಬೀಚಸ್ ಎಲ್ಲ ಕಡೆ ಆಯಿತು, ದಾಂಡೇಲಿ ಆಯಿತು.
BGS ಇನ್ನೂ ಇದೆಯಾ?
ಆಮೇಲೆ ಕುವೆಂಪು ಮನೆ, ಸಿರಿಮನೆ ಫಾಲ್ಸ್, ಶೃಂಗೇರಿ ಆಯಿತು. ಅದಾದಮೇಲೆ ಚಿಕ್ಕಮಗಳೂರು ಜಾಯ್ ಫಾಲ್ಸ್ ಟ್ರಿಪ್, ಅದು ಚೆನ್ನಾಗಿತ್ತು. ಅದಾದಮೇಲೆ ಇವತ್ತು ಟ್ರಿಪ್ ಸಖತ್ತಾಗಿದೆ. ಸೊ ಮಂತ್ಲಿ ಒಂದೊಂದು ಟ್ರಿಪ್ ಅಂದ್ಕೊಂಡಿದ್ದು. ಈ ಜನವರಿಯಿಂದ ಈ ಕಡೆಗೆ 2 ಟ್ರಿಪ್ಪು, ಅಂದರೆ ಏಪ್ರಿಲ್ ತಿಂಗಳಲ್ಲಿ ಒಟ್ಟಿಗೆ 2 ಟ್ರಿಪ್. ನಾವು ಅಂದ್ಕೊಂಡಂಗೆ ತಿಂಗಳಿಗೆ ಒಂದೊಂದಾಗಿಲ್ಲ, ಬಟ್ 4 ತಿಂಗಳಲ್ಲಿ 2 ಟ್ರಿಪ್ ಅಂತೂ ಕಂಪ್ಲೀಟ್ ಆಯಿತು.
ಬೆಳಕಿದ್ದಂಗೆ ಹೋಗಿ ರೀಚ್ ಆದರೆ.
ಈ ಒಳ್ಳೆ ಎಲ್ಲಿರೋದು? ಕತ್ಲಾಗುತ್ತೆ.
ಆ್ಯಕ್ಚುಲಿ ನೆನ್ನೆಲ್ಲ ವೆದರು ಕೂಲ್ ಇತ್ತು, ಮಳೆ ಬರ್ತಾಯಿತ್ತು. ಬಟ್ ಇವತ್ತು ಒಂಥರ ಬಿಸಿಲು ಸಖತ್ತಿದೆ. ನಂಗೆ ಒಂಥರ ಟಯರ್ಡ್ ಟಯರ್ಡ್ ಅನ್ಸುತ್ತು. ಬಟ್ ಆ ದೇವಸ್ಥಾನಕ್ಕೆ ಹೋಗಿದ್ಮೇಲೆ ಫುಲ್ ಎನರ್ಜಿ ಬಂದಿದೆ. ಹೆಂಗಿತ್ತು ಇದು ದೇವಸ್ಥಾನ?
ಚೆನ್ನಾಗಿತ್ತು.
ಸೂಪರ್ ಇತ್ತಲ್ಲ. ನಮ್ಮ ಯದುವೀರ್ಗಂತೂ ಫುಲ್ ಖುಷಿ ಆಗ್ಬಿಡ್ತು. ಅದು ಪ್ರತಿಯೊಂದು ಸ್ಟೋರೀಸ್ ಎಲ್ಲ ಎಷ್ಟು ಇಂಟ್ರೆಸ್ಟಾಗಿ ಕೇಳ್ತಾ ಇದ್ದ. ಆಮೇಲೆ ದೇವಸ್ಥಾನದಲ್ಲಿ ವಾಪಸ್ ಬರುವಾಗ ಬೆನ್ ತೋರಿಸ್ಬೇಡ, ಬೆನ್ ತೋರಿಸ್ಬೇಡ ಅಂದ್ಕೊಂಡು ಅವನಿಗೆ ಫುಲ್ ಟೆನ್ಷನ್ ಆಗ್ಬಿಟ್ಟಿತ್ತು. ಬೆನ್ ತೋರಿಸ್ಕೊಂಡು ಬರಬಾರ್ದು ಅಂತ ಹೇಳ್ಕೊಟ್ಟಿದ್ದೀವಲ್ಲ ಅದಕ್ಕೆ.
ಮಾಡಿ ಅವರಪ್ಪ ಹೇಳಿ.
ವಾವ್, ಹಾಂ, ಎಲ್ಲ ಬಂದಿಲ್ಲ ಬಂದಿಲ್ಲ ನಾನು ಇಲ್ಲಿಗೆ.
ಇಲ್ಲಿ ಬಂದಿರಲಿಲ್ಲ ನಂದಿನಿ.
ಎಷ್ಟು ಚೆನ್ನಾಗಿದೆಲ್ಲ
So we are
ಎಲ್ಲ
ಅದು. ಒಳ್ಳೆ ಟೈಮಿಗೆ ಬಂದಿದ್ದೀವಿ ನಾವು.
feeling proud that Karnataka ದರ್ಶನದ
ಹಾಂ,
ಎಲ್ಲ ಮಂದು.
ರಸ್ತೆ. ಓ, ಎಲ್ಲಮ್ಮಂಗೆ ವಿಷಯ ಗೊತ್ತಲ್ಲ, ಅವನು ಹೇಳ್ತಾನೆ ಅಮ್ಮಂಗೆ, ನಮ್ಮಿಂದ ಯಾರು
ಕುತ್ತಿಗೆ ಕಡ್ದಿರ್ತಾನೆ.
ಸಣ್ಣ
ನಾನ್ ಮಕ್ಕಳು ಒಬ್ಬ
ಹಾ, ಸನ್ಸೆಟ್.
ಕಟ್ ಮಾಡಿ ಹೊಡೆದು ಅಂತ. ಅವಳೆಲ್ಲ ತಪ್ಪು ಮಾಡಿರ್ತಾಳೆ. ಅದಕ್ಕೋಸ್ಕರ ಯಾರ ಮಕ್ಕಳು ಮಾಡಲ್ಲ, ನಾನ್ ಮಾಡಲ್ಲ, ನಾನ್ ಮಾಡಲ್ಲ.
ಸಣ್ಣ ನೋಡಿ.
ಎಸ್ ಫ್ರೆಂಡ್ಸ್, ಇವಾಗ ತೀರ್ಥಹಳ್ಳಿಗೆ ಬಂದ್ವಿ. ರಾಮೇಶ್ವರ ದೇವಸ್ಥಾನ ಹತ್ರ. ಹೊಳೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ತುಂಗಾ ಹೊಳೆ. ಇಲ್ಲಿ ಹತ್ರ ಇದ್ರೂ ಇಷ್ಟು ವರ್ಷ ಆದ್ರೂ ಈಗ ಬರ್ತಾ ಇದೀವಿ. ಸೊ ಆ್ಯಂಡ್ ಅಲ್ಲಿ ವೈಟ್ ಕಲರ್ ಮಂಟಪ ಕಾಣ್ತಿದೆಯಲ್ಲ, ಸೊ ಲಾಸ್ಟ್ ಯಾ ಅಲ್ಲಿ ಅದು ಬಂದ್ಬಿಟ್ಟು ಪರಶುರಾಮ ತನ್ನ ಕೊಡ್ಲಿ ತೊಳೆದಿರುವಂಥ ಜಾಗ, ತಾಯಿ ರೇಣುಕಾದೇವಿ ಕುತ್ತಿಗೆ ಕಡಿದ್ಮೇಲೆ. ಆ್ಯಂಡ್ ಸೊ ಸನ್ಸೆಟ್ ಕಾಣ್ತಿದ್ಯಾ ಸಣ್ಣ ನಿಮಗೆ? ಸನ್ಸೆಟ್ ಕಾಣ್ತಿದ್ಯಾ? ಆ್ಯಕ್ಚುಲಿ ರಿಯಲಾಗಿ ಮಸ್ತ್ ಕಾಣ್ತಿದೆ, ಬ್ಯೂಟಿಫುಲ್ ವ್ಯೂ ಮಾತ್ರ. ಸೊ ಸಕ್ಕದಾಗಿದೆ. ಅಲ್ಲೇ ಹೋಗೋಣ. ಬ್ಯಾಟ್ರಿ ಇಲ್ಲ ಫೋನಲ್ಲಿ ಚಾರ್ಜು.
ಮಾಮಿ ಚಲೋ.
You go.
ಚಲೋ, ಚಲೇ ಚಲೋ.
ಬಾ, ದಾಟ್ಕೊಂಡು. ಹಾಂ ಹೌದು, ಇಲ್ಲೆಲ್ಲರ ಬಿಟ್ಟು ಹೋಗೋಣ.
ನಂದಿನಿ, ಸ್ಲೀಪರ್ ಬಿಟ್ರೆ ಒಳ್ಳೇದು.
ಏನೂ ಆಗಲ್ಲ, ಏನೂ ಆಗಲ್ಲ, ಆಟಾಡು.
ಇದು ಹಾಕೊಂತೀನಿ.
ನಾವು ಈ ಕಡೆ ಬಂದಮೇಲೆ ಸ್ವಲ್ಪ ಹೋಗ್ತಾ ಇರೋದು ಈ ಕಡೆ.
ಹಾಗೆ ನಾವು ಕೊನೆಯದಾಗಿ ಬಂದಿರುವಂತಹ ಪ್ಲೇಸ್ ಬಂದುಬಿಟ್ಟು ತೀರ್ಥಹಳ್ಳಿಲಿ ರಾಮೇಶ್ವರ ದೇವಸ್ಥಾನ ಇದೆ. ಅಲ್ಲೇ ಪಕ್ಕ ತುಂಗಾ ನದಿ ಹರಿಯುತ್ತೆ ನೋಡಿ. ತುಂಗಾ ನದಿ ಅಲ್ಲಿಂದ ಶೃಂಗೇರಿ, ಹರಿಹರಪುರ ಎಲ್ಲ ಕಡೆ ಹೋದ್ರೂ ನಮಗೆ ಸಿಗುತ್ತೆ. ಇಲ್ಲಿ ಈಗ ನೀರು ಕಮ್ಮಿ, ಬೇಸಿಗೆ ಆಗಿರೋದ್ರಿಂದ ನೀರು ಕಡಿಮೆ ಇದೆಯಲ್ಲ, ಸೊ ಮಧ್ಯ ಪರಶುರಾಮ ಮಂಟಪವರೆಗೂ ಬರ್ಬೋದು. ನಾವು ಅಲ್ಲೇ ಬಂದು ಕೂತಿದ್ವಿ. ನಮ್ಮ ಯದುವೀರ್ ಒಂದು ಸ್ವಲ್ಪ ನೀರಲ್ಲಿ ಆಟ ಆಡ್ತಾ ಇದ್ದಾನೆ. ಆಲ್ಮೋಸ್ಟ್ ನಾವು ಬಂದಾಗ ಅರೌಂಡ್ 5:30 6, ಸ್ವಲ್ಪ ಕತ್ಲಾಗೋ ತನಕನೂ ಇಲ್ಲಿ. 6:30 ಆದಮೇಲೆ ನಾವು ಅಲ್ಲಿಂದ ಆಚೆ ಬಂದುಬಿಟ್ಟು ರಾಮೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಆ್ಯಕ್ಚುಲಿ ನಾವು ಬಂದಿದ್ದಂತಹ ಪ್ಲೇಸ್ ಎಕ್ಸಾಕ್ಟ್ ತುಂಬ ಒಳ್ಳೆ ಟೈಮಿಗೆ ನಾವು ಅಲ್ಲಿ ಹೊಳೆ ಹತ್ರ ಹೋದ್ವಿ. ತುಂಬ ಕಾಮಾಗೆ ಕೂತ್ಕೋಬೋದು, ಬಿಸಿಲಲ್ಲೆಲ್ಲ ಹೋದರೆ ಕೂರೋಕ್ಕಾಗಲ್ಲ. ಹಾಗೆ ಇಲ್ಲಿ ರಾಮೇಶ್ವರ ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡಿಕೊಂಡು ರಾಮನವಮಿ ಅಲ್ವಾ, ಹಾಗಾಗಿ ಅಲ್ಲೆಲ್ಲ ಪಾನಕ ಕೋಸಂಬರಿ ಕೊಡ್ತಾಯಿದ್ರು.
ಯದುವೀರ್,
ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಅನ್ನಕ್ಕೆ ಕೂತ್ಕೊಂಡು ತಿಂದ್ವಿ.
ಕೋಸಂಬರಿ ಹೆಂಗಿತ್ತು?
ಅದಾದಮೇಲೆ ಅಲ್ಲಿಂದ ನಾವು ಶಿವಮೊಗ್ಗಕ್ಕೆ ವಾಪಸ್.
ಬರ್ತಾ ಇದ್ದೀವಿ. ಎಸ್ ಫ್ರೆಂಡ್ಸ್, ಸೊ ನಾನು ಈ ಸರಿ ಈ ಥರ ಪ್ರತಿ ಸರಿ ಟ್ರಾವೆಲ್ ವಿಡಿಯೋ ಮಾಡಿದಾಗ ಕೂಡ ನಾವು ಅಲ್ಲೋಗಿದ್ವಿ ಇಲ್ಲಿ ಹೋಗಿದ್ವಿ ಅಂತ ತೋರಿಸ್ಕೊಳ್ಳೋ ಇಂಟೆನ್ಷನ್ಗಿಂತ ಕೆಲವೊಂದು ಪ್ಲೇಸಸ್ಗಳಿಗೆ ನಿಮ್ಮನ್ನು ಕರ್ಕೊಂಡೋಗೋ ಪ್ರಯತ್ನ ಅಷ್ಟೇ. ಸೊ ಆದಷ್ಟು ನಮಗೆ ನಾವು ನಮ್ಮ ಸುತ್ತಮುತ್ತ ಇರೋ ನಾವು ನೋಡದೇ ಇರೋಂಥ ಪ್ಲೇಸಸ್ನ ನಾವು ಆದಷ್ಟು ಎಕ್ಸ್ಪ್ಲೋರ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀವಿ ಅಷ್ಟೇ. ಎಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ please do like, share and subscribe. Thanks.